Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂದರೆ ಇಲ್ಲಿ ಯಾದಗಿರಿ ಹತ್ರ 15 ಕಿಲೋಮೀಟ್ರ್ ಹೋಗಬೇಕು ಮುಂದ್ಗಡೆ ಯಾದಗಿರಿ ದಾಟಿ. ಅಲ್ಲಿ ಯಾದಗಿರಿ ಹತ್ರ ಒಂದು ದೇವಸ್ಥಾನ ಇದೆ, ಮೈಲಾರಲಿಂಗೇಶ್ವರ ಅನ್ನೋ ದೇವರು ಇದ್ದಾರೆ ಅಂತೆ. ನಾವು ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಫುಲ್ಲು ಬಿಸಿಲಿತ್ತು, ಅದಕ್ಕೆ ಫೇಸ್ನ ಕವರ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಫುಲ್ ಅಂದರೆ ಫುಲ್ಲು ಬಿಸಿಲು ಇತ್ತು, ಯಾಕಂದರೆ ಬೆಳಗ್ಗೆ 11 ಗಂಟೆಗೆ ಹೋಗಿದ್ವಿ. ಇಲ್ಲಿ ಹೋಗ್ತಾ ಇದ್ದಾರಲ್ಲ ಮುಂದ್ಗಡೆ, ಅವರು ನಮ್ಮ ಹಸ್ಬೆಂಡ್ ಫ್ರೆಂಡು, ಅವ್ರ ವೈಫ್ ನೋಡಿ. ಹಸ್ಬೆಂಡ್ ಫ್ರೆಂಡ್ಸು, ನಾನು, ಅವ್ರ ವೈಫು ಹೋಗ್ತಾ ಇದ್ದೀವಿ. 3 ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಗುಡ್ಡ ಕಾಣಿಸ್ತಿದೆ ಅಲ್ವಾ, ಅದೇ ನೋಡಿ ಮೈಲಾರಲಿಂಗೇಶ್ವರ ದೇವಸ್ಥಾನ. ಗುಡಿ ತಲುಪಿದ್ದು ಆಯಿತು. ಹೊಳೆ ಇದೆ ಅಂತೆ, ಅಲ್ಲಿ ಮುಖ ತೊಳ್ಕೊಂಡು ಮತ್ತೆ ದರ್ಶನಕ್ಕೆ ಹೋಗಬೇಕು ನೋಡಿ. ದರ್ಶನ ತಗೊಳ್ಳೋಕೆ ನೋಡಿ ಮೆಟ್ಲೆಲ್ಲ ಏರ್ಬಿಟ್ಟು ಹೋಗಬೇಕು. ಮೆಟ್ಲೆಲ್ಲ ಏರ್ಕೊಂಡು ಹೋಗ್ತಾ ಇದ್ದೀವಿ. ಹಸ್ಬೆಂಡು, ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಮುಂದ್ಗಡೆ ಹೋಗಿದ್ರು. ನಾನು ಅಕ್ಕ ನಿಧಾನಕ್ಕೆ ಹೋಗ್ತಾ ಇದ್ವಿ ನೋಡಿ. ಮೆಟ್ಲು ಎಲ್ಲ ಇದ್ವಲ್ಲ, ಫುಲ್ಲು ಸಾಕಾಗಿತ್ತು, ಅದಕ್ಕೆ ಸ್ಲೋ ಆಗಿ ಹೋಗೋಣ ಅಂತ ಹೋಗ್ತಾ ಇದ್ವಿ. ಎಷ್ಟೊಂದು ಜನ ಬಂದಿದ್ದಾರೆ, ಕಾರ್ತಿಕ ಮಾಸ ಅಲ್ವಾ, ಅದಕ್ಕೆ ತುಂಬ ಜನ ಬಂದಿದ್ದಾರೆ ದೇವಸ್ಥಾನಕ್ಕೆ. ಫೈನಲ್ ಆಗಿ ತಲಬಾಕ್ಲಿ ತಲುಪಿದ್ದು ಆಯಿತು ನೋಡಿ. ಮೆಟ್ಲೆಲ್ಲ ಏರ್ಕೊಂಡು ತಲಬಾಕ್ಲಿ ತಲುಪಿದ್ದು ಆಯಿತು. ಒಳಗಡೆ ಯಾವ ರೀತಿ ಇದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ತುಂಬ ಅಂದರೆ ತುಂಬ ಜನ ಇದ್ದರು ನೋಡಿ. ಇಲ್ಲೆಲ್ಲ ಕಾರ್ತಿಕ ಮಾಸ ಅಲ್ವಾ, ದೀಪ ಎಲ್ಲ ಹಚ್ಚಿದ್ರು. ನಾವು ದೀಪ ಹಚ್ಚಬೇಕು, ದರ್ಶನ ಮುಗಿಸ್ಕೊಂಬಂದು ದೀಪ ಹಚ್ಚೋಣ ಅಂತ ಇನ್ನೂ ದೀಪ ಹಚ್ಚಿರಲಿಲ್ಲ. ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ. ಎಷ್ಟೊಂದು ಜನ ಇದ್ದಾರೆ ಒಳಗಡೆನು. ಗುಡ್ಡದ ಒಳಗಡೆ ಇದ್ದಾರೆ ನೋಡಿ ದೇವರು. ಎಷ್ಟು ಗುಡ್ಡ ಒಳಗಡೆ ಇದ್ದಾವೆ ನೋಡಿ. ಇಷ್ಟೇ ಸಂಧಿ ಇದೆ, ಅಷ್ಟು ಸಂಧಿಯಲ್ಲೇ ದರ್ಶನ ತಗೊಳ್ಳೋಕ್ಕೆ ಹೋಗಬೇಕು ನೋಡಿ. ಎಷ್ಟೊಂದು ಜನ ಇದ್ದಾರೆ, ಆದ್ರೂ ನಿಧಾನಕ್ಕೆಲ್ಲ ಹೋಗ್ಬಿಟ್ಟು ದರ್ಶನ ತೊಗೊಂಡು ಬರ್ತಾಯಿದ್ರು ಜನರು ಎಲ್ಲ. ನಾವು ಲೈನಲ್ಲಿ ನಿಂತ್ಕೊಂಡಿದ್ವಿ. ಇನ್ನು ಆ ಕಡೆ ಸೈಡ್ ಹೋಗಿರಲಿಲ್ಲ, ನಾವು ಈ ಕಡೆ ಸೈಡ್ ಇದ್ವಿ. ಹಾಗೆ ಆ ಕಡೆ ಸೈಡ್ ಎಲ್ಲ ಕಾಣಿಸ್ತಾ ಇತ್ತಲ್ವ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾವು ಈ ಸೈಡ್ ಇದ್ದೀವಿ ನೋಡಿ. ಇಷ್ಟೇ ಇಷ್ಟು ಗ್ಯಾಪ್ ಇದೆ, ಅಷ್ಟರಲ್ಲೇ ಎಲ್ಲರೂ ಹೋಗಲೇಬೇಕು ನೋಡಿ. ಅದ್ರ ಒಳಗಡೆ ಹೋಗ್ಬಿಟ್ಟು ದರ್ಶನ ತಗೋಬೇಕು. ಈ ಕಡೆ ಸೈಡ್ ಕಾಯಿ ಎಲ್ಲ ಕಟ್ತಾರೆ ನೋಡಿ. ನಾವು ಮನಸ್ಸಲ್ಲಿ ಏನು ಅಂದ್ಕೊತೀವಿ ಅದು ಅಂದ್ಕೊಂಡು ಕಾಯಿನ ಕಟ್ಟಬೇಕಂತೆ. ಅದು ಈಡೇರಿದ ಮೇಲೆ ಮತ್ತೆ ವಾಪಸ್ ಬಂದು ಬಿಚ್ಚಬೇಕಂತೆ ನೋಡಿ. ಎಲ್ಲರೂ ಕಟ್ತಾಯಿದ್ರು, ನಾವೇನು ಕಟ್ಟೋಕ್ಕೆ ಹೋಗಿರಲಿಲ್ಲ, ಹಾಗೆ ದರ್ಶನನೇ ತೊಗೊಂಡು ಬಂದ್ವಿ ನೋಡಿ. ನೋಡಿ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ, ಇದು ಒಳಗಡೆ ಹೋಗ್ತಾ ಇದ್ದೀವಿ. ಇಷ್ಟೇ ಇಷ್ಟು ಗ್ಯಾಪ್ ಇದೆ ನೋಡಿ. ಒಬ್ರೊಬ್ಬರೇ ಇಬ್ಬರಿಬ್ಬರೇ ಬಗ್ಗಿ ಹೋಗ್ಬೇಕು, ಅದು ಸ್ಟ್ರೈಟಾಗಿ ನಿಂತ್ಕೊಂಡು ಹೋಗ್ತೀವಿ ಅಂದರೆ ಆಗೋದಿಲ್ಲ, ಗುಡ್ಡ ಅಲ್ವಾ, ತಲೆ ಬಡ್ದು ಬಿಡುತ್ತೆ. ಬಗ್ಗಿನೇ ಹೋಗಬೇಕು ಒಳಗಡೆ.
ಎಷ್ಟೊಂದು ಜನ ಕ್ಯೂ ನಿಂತ್ಕೊಂಡಿದ್ರು ಯಪ್ಪ, ಗಾಳಿನೇ ಆಡ್ತಾ ಇರಲಿಲ್ಲ. ಆದ್ರೂ ದರ್ಶನ ಮುಗಿಸ್ಕೊಂಡೇ ಬಂದ್ವಿ ನಾವು ಒಳಗಡೆ. ನೋಡಿ, ಇದೇ ದೇವಸ್ಥಾನ ನೋಡಿ, ಅಲ್ಲಿ ದೇವ್ರು ಕಾಣಿಸ್ತಾ ಇದೆಯಲ್ಲ, ಅದೇ ದೇವ್ರ ಗುಡಿ ನೋಡಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ದೀಪನೂ ಹಚ್ಚಿ ಬಂದಿದ್ವಿ ನೋಡಿ. ಕಾರ್ತಿಕ ಮಾಸ ಅಲ್ವಾ, ದೀಪ ಎಣ್ಣೆ ಎಲ್ಲ ತೊಗೊಂಡಿದ್ವಿ ಹಚ್ಚಿ. ಮತ್ತು ರಿಟರ್ನು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹುಡುಗಿ ಇದ್ದಾಳಲ್ಲ, ಆ ಹುಡುಗಿ ರಿಲೇಷನ್ನವ್ರು ಬಂದಿದ್ದರು. ಅವಳು ಮಾತಾಡ್ಸಂದರೆ ಅವ್ರನ್ನ ಮಾತಾಡಿಸ್ತಾನೆ ಇರಲಿಲ್ಲ. ಅದಕ್ಕೆ ಅವರೇ ಬಂದು ಅವಳನ್ನ ಮಾತಾಡಿಸ್ತಾ ಇದ್ರು. ಹಾಗೆ ಹಸ್ಬೆಂಡ್ ವೀಡಿಯೋ ಮಾಡಿದ್ರು, ನನಗೆ ಗೊತ್ತೇ ಇರಲಿಲ್ಲ. ವಾಪಸ್ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಅಲ್ಲಿ ಮತ್ತೆ ರಿಟರ್ನ್ ಮೆಟ್ಲು ಇಳ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿನೂ ನೋಡಿ ಯಾವ ರೀತಿ ಎಷ್ಟು ಜನ ಇನ್ನೂ ಬರ್ತಾ ಇದ್ದಾರೆ. ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಎಲ್ಲ ಅಂಗಡಿಗಳು ಇದ್ವು ನೋಡಿ, ಯಾವ ರೀತಿ ಎಲ್ಲ ಫೋಟೋಸು, ಬಳೆ, ಸ್ವೀಟ್ಸು ಎಲ್ಲ ಮಾರ್ತಾಯಿದ್ರು. ಹಾಗೆ ಅಲ್ಲೂ ಕ್ಲಿಪ್ಪಿಂಗ್ ತೊಗೊಂಡೆ. ಮನೆಗೆ ಸ್ವಲ್ಪ ಸ್ವೀಟು ಡಾಣಿ ಏನಾದರೂ ತೊಗೊಳ್ಳೋಣ ಅಂತ ಬಂದಿದ್ವಿ. ಸ್ವೀಟು ಡಾಣಿ ತೊಗೊತಾ ಇದ್ರು ನೋಡಿ ಹಸ್ಬೆಂಡು. ನಾನು ಹಂಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ಇಲ್ಲಿ ಇವಳು ಗೊಂಬೆ ತೊಗೊಂಡಿದ್ಲು, ಈ ಗೊಂಬೆ ಜೊತೆನೇ ಮಾತಾಡ್ಕೊಂಡು ನಿಂತಿದ್ಲು ನೋಡಿ. ಹಾಗೆ ಅವಳ್ದು ಕ್ಲಿಪ್ಪಿಂಗ್ ತೊಗೊಂಡೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ಎಲ್ಲ ಮಾಡಿಕೊಂಡು ಮತ್ತೆ ರಿಟರ್ನ್ ಊರಿಗೆ ಹೋಗ್ತಾ ಇದ್ದೀವಿ ನೋಡಿ. ಬೆಳಗ್ಗೆ 10:30ಗೇನೋ ಹೋಗಿದ್ವಿ ನಾವು. ಬರೋಷ್ಟರಲ್ಲಿ 5:30ಏನೋ 6 ಗಂಟೆ ಆಯಿತು. ಅಷ್ಟು ರಶ್ ಇತ್ತು, ಅಲ್ಲೇ ಲೇಟ್ ಆಯಿತು. ದೇವಸ್ಥಾನದಲ್ಲೇ ಫುಲ್ಲು ರಶ್ ಇತ್ತಲ್ವ. ಫೈನಲ್ ಆಗಿ ಮನೆಗೆ ಬಂದು ತಲುಪಿದ್ದು ಆಯಿತು. ಅಲ್ಲಿ ಪ್ರಸಾದ ತೊಗೊಂಡಿದ್ವಲ್ಲ, ಇದೇ ಫೋಟೋ ಕಾಣಿಸ್ತಿದೆ ಅಲ್ವಾ, ಇದೇ ನೋಡಿ ಮೈಲಾರಲಿಂಗೇಶ್ವರ ಸ್ವಾಮಿ. ಇಲ್ಲಿ ಮಂಡಾಳು ತೊಗೊಂಡು ಹಾಗೆ ಡಾಣಿ ತೊಗೊಂಬಂದಿದ್ವಿ, ಹಾಗೆ ತಾಂಬೂಲಿ ತೊಗೊಂಬಂದಿದ್ವಿ. ತಾಂಬೂಲಿ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ಅದಕ್ಕೆ ತಾಂಬೂಲಿ ಇದ್ದಿಲ್ಲ ತೊಗೊಂಬಂದಿದ್ವಿ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.